ಚನ್ನರಾಯಪಟ್ಟಣ ತಾಲೂಕಿನ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದಲ್ಲಿ ಜನವರಿ 6 ಮತ್ತು 7ರಂದು ನಡೆಯುತ್ತಿರುವ 5ನೇ ದಕ್ಷಿಣ ಭಾರತ ದಿಗಂಬರ ಜೈನ ಅರ್ಚಕ ಸಮ್ಮೇಳನದಲ್ಲಿ ಸರ್ವಾಧ್ಯಕ್ಷ ಡಾಕ್ಟರ್ ಪಾದೂರು ಸುದರ್ಶನಕುಮಾರ್ ಇಂದ್ರ ಮಾತನಾಡಿದ ಅವರು, ಶ್ರವಣಬೆಳಗೊಳ ಜೈನ ಧರ್ಮ ಇಂದು ಜೀವಂತವಾಗಿ ಉಳಿದಿರುವುದಕ್ಕೆ ಕಾರಣ ಕೇವಲ ತೀರ್ಥಂಕರರ ಉಪದೇಶ ಮಾತ್ರವಲ್ಲ, ಅದನ್ನು ಸಂರಕ್ಷಿಸಿ ಸಂಹಿತೆಗೊಳಿಸಿ ಜೀವನೋಪಯೋಗಿಯಾಗಿ ರೂಪಿಸಿದ ಆಚಾರ್ಯ ಶಾಸ್ತ್ರಿ ಪರಂಪರೆ. ವಿಶೇಷವಾಗಿ ಜೈನ ಸಿದ್ಧಾಂತಗಳಿಗೆ ಪೂರಕವಾದ ಶಾಶ್ವತ ಕೊಡುಗೆ ನೀಡಿದ ಆಚಾರ್ಯ ಪರಂಪರೆಯನ್ನ ಸ್ಮರಿಸಲು ಇಚ್ಛಿಸುತ್ತೇನೆ ಎಂದು ತಿಳಿಸಿದರು.
ಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರಮಕುಟಮಣಿ ರಂಜಿತ ಚರಣಾಬ್ಜ ಶರಣಾಗು ಪ್ರಥಮ.
ಈ ಸಂದರ್ಭದಲ್ಲಿ ದಕ್ಷಿಣ ಭಾರತ ಜೈನ ಅರ್ಚಕರ ಸಂಘದ ಅಧ್ಯಕ್ಷರಾದ ಎಸ್ಎಂ ಸನ್ಮತಿ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಎಚ್ಪಿ ಮೋಹನಕುಮಾರ್ ಶಾಸ್ತ್ರಿ, ಕಾರ್ಯಾಧ್ಯಕ್ಷರಾದ ತವನಪ್ಪ ಪಂಡಿತ, ನಿಕಟಪೂರ್ವ ಅಧ್ಯಕ್ಷರಾದ ಶಾಂತಿನಾಥ ಪಾರ್ಶ್ವನಾಥ ಉಪಾಧ್ಯಾಯ, ಶೀಲಾ ಅನಂತರಾಜ್, ಜಿಪಿ ಪದ್ಮಕುಮಾರ್ ಉಪಸ್ಥಿತರಿದ್ದರು.
ಜೈನ ದೇವಾಲಯಗಳಾಗಿರ್ಬೋದು, ಜೈನ ಮಂದಿರಗಳ, ಜಿನಾಲಯಗಳಲ್ಲಿ ಪೂಜ್ಯ ಅರ್ಚಕರ ಮೂಲಕ ನಾವು ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿ ಇವತ್ತು ಅವರಿಂದ ಒಂದು ಫಲವನ್ನು ಪಡೆಯುವಂಥ ಒಂದು ವಿಶೇಷತೆಯನ್ನು ನಾವು ಮೊದಲಿಂದಲೂ ಕೂಡ ಪಡ್ಕೊಂಡು ಬಂದಿದ್ದೇವೆ. ಇವತ್ತು ಜನರಿಗೆ ಸಂಸ್ಕಾರ ಮತ್ತು ಸನ್ಮಾನ ಸನ್ಮಾರ್ಗದಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಪೂಜ್ಯ ಅರ್ಚಕರ ಕೊಡುಗೆ ಅಪಾರವಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೆಮ್ಮೆಯಿಂದ ಸಂತೋಷದಿಂದ ಹೇಳಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಇವತ್ತು ಬಹುಶಃ ಸಮ್ಮೇಳನಾಧ್ಯಕ್ಷರು ಅವರ ಸಂದೇಶದಲ್ಲಿರುವಂಥ ಸಂದರ್ಭದಲ್ಲಿ ಈ ಒಂದು ಮೂಲಕ, ಏಕೆಂದರೆ ಒಂದು ಸಮ್ಮೇಳನ ಹಲವಾರು ವಿಷಯಗಳಿಗೆ ಸಂಬಂಧಿಸಿದಂತೆ ಒಂದು ಹಕ್ಕೊತ್ತಾಯಗಳನ್ನು ಮಾಡುವಂಥ ಒಂದು ರೆಸೊಲ್ಯೂಷನ್ಗಳು ಕೂಡ ಬಹುಶಃ ಆಗ್ತವೆ ಅನ್ನೋದು ನಾನು ತಿಳ್ಕೊಂಡಿದ್ದೇನೆ. ಬಹುಶಃ ಇವತ್ತಿದೆ, ಜೊತೆಗೆ ನಾಳೆನೂ ಕೂಡ ಕಾರ್ಯಕ್ರಮ ಆ ಗೋಷ್ಠಿಗಳಿಗೆ ಅನುಗುಣವಾಗಿ ನಡೆಯುವಂಥದ್ದಕ್ಕೆ ಅವಕಾಶ ಆಗ್ತಿದೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಏಕೆಂದರೆ ಜೈನ ಧರ್ಮಕ್ಕೆ ಇದು ಪುರಾತನ ಕಾಲದಿಂದಲೂ ಕೂಡ ತನ್ನದೇ ಆದಂಥ ಒಂದು ಧಾರ್ಮಿಕವಾದಂಥ ಒಂದು ಶಕ್ತಿ, ಒಂದು ತತ್ವ, ಆದರ್ಶ ಇರ್ತಕ್ಕಂಥ ಒಂದು ಧರ್ಮವಾಗಿರುವಂಥ ಹಿನ್ನೆಲೆಯಲ್ಲಿ ಸರ್ವರನ್ನೂ ಕೂಡ ಒಂದು ಗೌರವಿಸ್ತಕ್ಕಂಥ, ಸರ್ವರಿಗೂ ಕೂಡ ಒಂದು ಶಕ್ತಿ ತುಂಬುವಂಥ ಒಂದು ಧರ್ಮ ಇದ್ದರೆ ಅದು ನಿಜ ಜೈನ ಧರ್ಮ ಎಂಬತಕ್ಕಂಥ ಮಾತನ್ನ ಹೇಳಲಿಕ್ಕೆ.
ಜಿನೇಂದ್ರ ಭಕ್ತಿಯನ್ನು ಆಚರಣಾತ್ಮಕ ಸಮಾಜಕ್ಕೆ ತಲುಪಿಸುವವನು ಅರ್ಚಕನೇ ಎಂದು ಸ್ಪಷ್ಟಪಡಿಸಲಾಗಿದೆ. ಇನ್ನು ಉಪಾಧ್ಯಾಯ. ಉಪಾಧ್ಯಾಯನು ಧರ್ಮ ಶಿಕ್ಷಣದ ದೀಪಸ್ತಂಭ. ಅವನು ಮಂತ್ರ, ವಿಧಿ, ಶಾಸ್ತ್ರಗಳನ್ನು ತರಬೇತಿಯಾಗಿ ಮುಂದಿನ ಪೀಳಿಗೆಗೆ ನೀಡುವವನು. ಅರ್ಚಕರನ್ನು ರೂಪಿಸುವ ಗುರು. ಮಹಾಪುರಾಣಗಳಲ್ಲಿ ಉಪಾಧ್ಯಾಯನನ್ನು ವಿದ್ಯಾದಾನೇನ ಮೋಕ್ಷ ಮಾರ್ಗ ಪ್ರದರ್ಶಕ ಎಂದು ಗೌರವಿಸಲಾಗಿದೆ.